ಮಾನ್ವಿ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದೇವಿ ಪುರಾಣ ಇವತ್ತಿನ ದಿವಸ ಪ್ರಾರಂಭ ಆಗಿ 50 ವರ್ಷಗಳು ಪೂರೈಸಿ ಈ ಒಂದು ಇದರಲ್ಲಿ ರಜತೋತ್ಸವ ಆಚರಣೆ ಮಾಡೋದರ ಜೊತೆಗೆ ಈ ಒಂದು ಇವತ್ತು ದಿವಸ ಭಾಳ ನಮಗೂ ನಿಮಗೆ ಎಲ್ಲರಿಗೂ ಆನಂದ ತರತಕ್ಕಂಥ ದಿವಸ ಇವತ್ತಿನ ದಿವಸ ಆಗಿದೆ. ಇಂಥ ಕಾರ್ಯಕ್ರಮಗಳು ಮಠಗಳಲ್ಲಿ ಎಡೆಬಿಡದೆ ನಡೀತಿರ್ತಕ್ಕಂಥ ಒಂದು ಇದಾದಾಗ ಸಮಾಜದಲ್ಲಿ ತಿದ್ದುವಂಥ ಅಡ್ಡ ಅಡ್ಡ ಬುದ್ಧಿ ಇರತಕ್ಕಂಥ ಇವುಗಳನ್ನು ತಿದ್ದುವಂಥ ಒಂದು ಕೆಲಸ ಇವತ್ತು ಸಮಾಜದಲ್ಲಿ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಪ್ರತಿ ಮಠದಲ್ಲೂ ಕೂಡ, ಪ್ರತಿ ಗ್ರಾಮದಲ್ಲೂ ಕೂಡ ಈ ದೇವಿ ಪೂಜಾ ಪುರಾಣ ಪ್ರತಿಯೊಂದು ಆಗಿ ಇದು ಏನಪ್ಪ ಅಂದರೆ 7 ದಿವಸಗಳವರೆಗೆ ಇದು ಆಚರಣೆ ಮಾಡ್ತಕ್ಕಂಥ ಒಂದು ಉತ್ತಮವಾದ ಒಂದು ದಿವಸ, ಒಳ್ಳೆಯ ದಿವಸ ಅಂತ ನಾನು ಹೇಳ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರಜತೋತ್ಸವ ದಿನದಲ್ಲಿ ಅದ್ಧೂರಿಯಾಗಿ ಮಾನ್ವಿ ಕಲ್ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ನೋಡಿದಾಗ ನಮಗೆ ಬಹಳ ಆಶ್ಚರ್ಯ ಪಡ್ತಕ್ಕಂಥ ಇದು ನಮಗೆ ಕಾಣಿಸ್ತದೆ. ಇಂಥ ಒಂದು ಕಾರ್ಯಕ್ರಮ ಈ ಒಂದು ಕಲ್ಲುಮಠದಲ್ಲಿ ನಡಿಬೇಕಾದರೆ ಅದು ದೇವರ ಸ್ವರೂಪನೇ ಇರಬೇಕು ಅಂತ ಅನ್ನಿಸ್ತದೆ. ಈ ದೊಡ್ಡ ಮಠದಲ್ಲಿ ಇವತ್ತು 5 ಜಗದ್ಗುರುಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಮಾನವಿಗೆ ಏನಪ್ಪ ಅಂತಂದರೆ ದೇವಿ ಪುರಾಣದಲ್ಲಿ ಪ್ರತಿಷ್ಠೆ ಆಗ್ತಕ್ಕಂಥದ್ದು ನೋಡಿದಾಗ ಈ ಮಾನವಿ ನಮ್ಮ ನಿಮ್ಮೆಲ್ಲರಿಗೂ ಪುಣ್ಯದ ದಿವಸ ಅಂತ ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಕಲ್ಮಠದ ಶ್ರೀಗಳು ಈ ರೀತಿ ಮಾಡಿದ್ರೆ ನಾವು ಇವತ್ತು ಒಬ್ಬ ಜಗದ್ಗುರುಗಳು ನೋಡೋಕ್ಕೆ ಭಾಳ ಕಷ್ಟಪಡ್ತೀವಿ. 5 ಮಂದಿ ಜಗದ್ಗುರುಗಳನ್ನು ಇವತ್ತು ಮಾನ್ವಿಗೆ ಕರೆಸ್ತಾರೆ ಕಲ್ಮಠದಲ್ಲ ಅಂದರೆ ಇದೊಂದು ಪಾವಡ ಉಂಟು ಮಾಡಿದಂಗೆ. ಹಾಗಾಗಿ ನಾನು ಏನಪ್ಪ ಅಂತಂದರೆ ಈ ಕಲ್ಮಠದಲ್ಲಿ ಏನಾದರೂ ಇರಬೇಕಾದ್ರೆ ಒಂದು ಶಕ್ತಿ ಇರ್ತದೆ ಅಂತಕ್ಕಂಥ ಮಾತು, ಶಕ್ತಿ ಐತಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಬರೇ ಇವತ್ತೇನಪ್ಪ ಅಂತಂದರೆ ಸಮಾಜನ ತಿದ್ದೋದ್ರ ಜೊತೆಗೆ ಅವರೇನಪ್ಪ ಶೈಕ್ಷಣಿಕವಾಗಿ ಇವತ್ತೇನಪ್ಪ ಅಂದ್ರೆ ಮಠ ಮಾನ್ಯಗಳಲ್ಲಿ ಇವತ್ತೇನಪ್ಪ ಅಂದ್ರೆ ಮಹತ್ವ ಕೊಡ್ತಕ್ಕಂಥ ಕೆಲಸ ಇವತ್ತು ಕಲ್ಮಠದ ಶ್ರೀಗಳ ಮುಖಾಂತರ ಇವತ್ತೇನಪ್ಪ ಅಂದರೆ ಈ ಒಂದು ಮಾನ್ವಿ ಕಲ್ಮಠದಲ್ಲಿ ನಡೆದಂತಕ್ಕಂಥ ಮಾತು. ಇವತ್ತು ಬರೀ ಧರ್ಮದ ಜೊತೆಗೆ ಇವತ್ತು ಧರ್ಮ ಧರ್ಮ ಅಂತ ಕುಂತಾರಪ್ಪ ಅಂತ ಧರ್ಮದ ಜೊತೆಗೆ ಇವತ್ತೇನಪ್ಪ ಅಂತಂದರೆ ಪ್ರತಿಯೊಂದು ಕಾರ್ಯಕ್ರಮಗಳ ಇವತ್ತು ನಾವು ನೆನಪಿಸ್ತಕ್ಕಂಥ ಕೆಲಸ, ಇಂದ ಆಗ್ತಕ್ಕಂಥ ಕೆಲಸಗಳು ನಾವು ಜ್ಞಾಪಿಸ್ತಕ್ಕಂಥ ಕೆಲಸಗಳು ಕೂಡ ಎತ್ತಿ ತೋರಿಸ್ತಕ್ಕಂಥ ಕೆಲಸ ಈ ಕಲ್ಮಠದ ಶ್ರೀಗಳವರು ಮಾಡ್ಯಾರಂತಕ್ಕಂಥ ಮಾತು ಹೇಳ್ತೀವಿ. ಇವತ್ತು ನಮಗೆ, ನಾನು ಇವತ್ತು 87 ವರ್ಷ, ನಾನು ಗಾರಿಗೆ ಜಾತ್ರೆಯೇ ನೋಡಿದ್ದೆಲ್ಲ. ಗಾರಿಗೆ ಜಾತ್ರೆ ಅಂದರೆ ಏನಪ್ಪ ಅಂತಿದ್ವಿ ಈ ಕೇಳಿ, ಮಹಿಳೆಯರು ತೇರು ಎಳಿತಕ್ಕಂಥ ಗಾರಿಗೆ ಜಾತ್ರೆಯಲ್ಲಿ ಬರ್ತಾ ಅದ್ಭುತವಾದ ಒಂದು ಇದು ಇವತ್ತು ಶ್ರೀಮಠದ ಶ್ರೀಗಳು, ಈ ಕಲ್ಮಠದ ಶ್ರೀಗಳು ಪ್ರಾರಂಭ ಮಾಡಿ ಇವತ್ತೇನಪ್ಪ ಅಂದರೆ ಮಹಿಳೆಯರ ಕೈಯಿಂದ ಆ ಗಾರಿಗೆ ಜಾತ್ರೆಯಲ್ಲಿ ತೇರು ಎಳಿತಕ್ಕಂಥ ಕೆಲಸ ಇವನು ಮಾಡ್ಯಾರಲ್ಲ, ಇದು ಅದ್ಭುತವಾದಂಥ ಕೆಲಸ. ಹೀಗಾಗಿ ಒಂದಲ್ಲ, ಇದ್ರ ಜೊತೆಗೆ ಹಲವಾರು ಕಾರ್ಯಕ್ರಮಗಳು ಸಂಸ್ಕೃತವಾಗಿ ಪ್ರತಿಯೊಂದು ಇದು ಏನಪ್ಪ ಅಂತಂದರೆ ಅವರು ಏನಪ್ಪ ಅಂದರೆ ಕಲ್ಮಠದಿಂದ ಪ್ರಾರಂಭ ಆಗಿ ಎಲ್ಲ ಇವತ್ತು ಒಂದು ಜನಕ್ಕಲ್ಲ, ಇಡೀ ಜನಾಂಗ ಎಲ್ಲರಿಗೂ ಅನುಕೂಲ ಮಾಡ್ತಕ್ಕಂಥ ಕೆಲಸ ಆ ದಾಸೋಹದಲ್ಲಿ ಬರ್ತಕ್ಕಂಥದ್ದು. ಆ ಮಠದಲ್ಲಿ ಅವರಿಗೆ ಏನಪ್ಪ ಅಂತಂದ್ರೆ ಉತ್ತಮವಾದಂಥ ಆ ವಚನ ಪ್ರವಚನ ಬುದ್ಧಿ ವಿದ್ಯೆ ಎಲ್ಲ ಸರಿಯಾದ ರೀತಿಯಲ್ಲಿ ಹೇಳಿ ಇವತ್ತು ಸಮಾಜನ ನಾನು ಹೇಳಿದಂಗೆ ಮತ್ತು ಅಡ್ಡ ಉದ್ದ ಇರ್ತಕ್ಕಂಥ ತೊಡಕುಗಳನ್ನು ಬಿಚ್ಚಿ ಉತ್ತಮವಾದಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಇವತ್ತು ಈ ಕಲ್ಮಠದಲ್ಲಿರೋದು. ಹಾಗಾಗಿ ಈ ಕಲ್ಮಠದ ಶ್ರೀಗಳ ಮಾಡ್ತಕ್ಕಂಥ ಕೆಲಸಗಳಿಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ನೀವು ಎಲ್ಲರೂ ಕೂಡಿ ಪ್ರೋತ್ಸಾಹಿಸಿ ಇನ್ನೂ ಹೆಚ್ಚಿನ ರೀತಿ ಈ ಒಂದು ಕಾರ್ಯಕ್ರಮಗಳು ಮೆರುಗು ತರತಕ್ಕಂಥ ಕೆಲಸಗಳು ಮಾಡಬೇಕು. ನಾಳೆ ಮುಂದೆ ಮುಕ್ತಾಯ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು 5 ಮಂದಿ ಜಗದ್ಗುರುಗಳು ಅಪ್ಪವರು ಬಂದಾಗ ನಾವು ನೀವು ಎಲ್ಲರೂ ಕರೆದು ಅತಿ ವಿಜೃಂಭಣೆಯಿಂದ ಅವ್ರನ್ನ ಬರಮಾಡಿಕೊಂಡು ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವ್ರನ್ನ ಉತ್ತಮವಾಗಿ ಅವ್ರನ್ನ ಸನ್ಮಾನ ಸಮಾರಂಭಗಳ ಜೊತೆಗೆ ಮಾಡಿ ಅವ್ರನ್ನ ಕಳಿಸ್ತಕ್ಕಂಥ ಕೆಲಸ ನಾವು ನೀವೆಲ್ಲರೂ ಕಲಿತು ಮಾಡೋಣ ಅಂತೇಳಿ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಕೇಳಿದ ಎಲ್ಲ ಶ್ರೀಗಳಿಗೆ ವಂದಿಸಿ ಮತ್ತು ಮುಂಬರತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ನೆನೆಸ್ಕೊಂಡು ನಾನು ನಾಲ್ಕು ಮಾತುಗಳು ವಿರಾಮ ಕೊಡ್ತೇನೆ. ಜೈ ಹಿಂದ್.